ಸರ್, ಈಗ Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್ ಅಂತೇಳಿ. ಕೃಷಿ ಇಲಾಖೆ, ಕರ್ನಾಟಕ ಸರ್ಕಾರದ ಕೃಷಿ ಇಲಾಖೆ ವತಿಯಿಂದ ಆತ್ಮ ಯೋಜನೆ ಒಳಗಡೆ ಶ್ರೇಷ್ಠ ಕೃಷಿಕ ಪ್ರಶಸ್ತಿಯನ್ನು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ನಿಮಗೆ ನೀಡಿರ್ತಾರೆ. ಆ, ಈ ಚನ್ನಗಿರಿ ತಾಲೂಕಿನ ಒಂದು ಗಾಣದಕಟ್ಟೆ ಗ್ರಾಮದವರು ನೀವಾಗಿದ್ದೀರಾ ಅಂತೇಳಿ ಕೇಳಿ ತುಂಬಾ ಖುಷಿ ಆಯಿತು. ಆದರೆ ತಮ್ಮ ಅನುಭವಗಳನ್ನು, ಜಿಲ್ಲಾ ಮಟ್ಟದ ಶ್ರೇಷ್ಠ ಕೃಷಿಕ ಪ್ರಶಸ್ತಿ ಪಡೆದಿರೋ ತಮ್ಮ ಅನುಭವಗಳನ್ನು ನಮ್ಮ ನ್ಯೂಸ್ ಚಾನಲ್ನೊಂದಿಗೆ ಹಂಚ್ಕೋತೀರಾ ಅಂತ ನಾವು ಅಂದ್ಕೊಂಡಿದ್ದೀವಿ. ಏನು ಅನಿಸುತ್ತೆ ಸರ್, ನೀವು ಯಾವ್ಯಾವ ಇದರೊಳಗಡೆ ಈ ಕ- ಕೃಷಿಕ ಪ್ರಶಸ್ತಿಯನ್ನು ಪಡೆದ್ರಿ ಅಂತೇಳಿ?
ಆ, ತೋಟಗಾರಿಕೆ, ಸಮಗ್ರ ಕೃಷಿ ಮಾಡಿದ್ವಿ, ಎರೆಹುಳು ಗೊಬ್ಬರ ಮಾಡಿದ್ವಿ, ಪಾಲಿಹೌಸ್ ಮಾಡಿ ತರಕಾರಿ ಮಾಡಿ, ವಿವಿಧ ಬೆಳೆ, ಮಿಶ್ರ ಬೆಳೆ ತರಕಾರಿ ಮಾಡಿದ್ವಿ. ಆ, ಮೆಣಸು, ಏಲಕ್ಕಿ, ಈ ಥರ ಎಲ್ಲ ಮಿಶ್ರ ಹೈನುಗಾರಿಕೆ ಇವೆಲ್ಲ ಮ- ಸಂಪೂರ್ಣ ಕೃಷಿಯಲ್ಲಿ ತೊಡಗಿಸ್ಕೊಂಡು ಆ, ನಾವು ಮಾಡಿದ್ವಿ. ಅದು ಕೃಷಿ ಇಲಾಖೆಯವರು ಅದನ್ನು ಗುರುತಿಸಿ, ಅದನ್ನು ಬಂದು ನೋಡಿ, ಅಧಿಕಾರಿಗಳು, ಸೈನ್ಸಿಸ್ಟ್ಗಳೆಲ್ಲ ಬಂದು ವಿಸಿಟ್ ಮಾಡಿ ನೋಡಿ, ನಿಮ್ಗೆ ಹಂಗಾಗಿ ಗುರುತಿಸಿ ನಮಗೆ ಇದನ್ನು ಪುರಸ್ಕಾರ ಮಾಡಿದೆ.
ನೀವು ಮೂಲತಃ ಕೃಷಿಕ ಕುಟುಂಬದವರ ಅಥವಾ ಹೆಂಗೆ ಅಂತ ಸರ್, ತಮ್ಮ ಎಜುಕೇಷನ್ ಏನಿದೆ ಅಂತೇಳಿ?
ನಮ್ಮದು ವಿದ್ಯಾಭ್ಯಾಸ ಪಿ ಯು ಸಿ ಆಗಿದೆ. ನಮ್ಮ ತಂದೆ ಮೂಲತಃ ಕೃಷಿಕರೇ. ಅವರು ಅವರಿಗೆ ಸಹಾಯಕ್ಕಾಗಿ ನಾವು ವಿದ್ಯಾಭ್ಯಾಸ ಮೊಟಕುಗೊಳಿಸಿ ನಾವು ಕೃಷಿಯಲ್ಲೇ ತೊಡಗಿಸ್ಕೊಂಡು ಇದರಲ್ಲೇ ನಾವು ಉದ್ಯೋಗ ಕಂಡ್ಕೊಂಡು ಇದರಲ್ಲೇ ಮುಂದುವರಿತಾ ಇದ್ದೀವಿ.
ಬಟ್ ಎಷ್ಟು ಜನ ಇದ್ದೀರಾ ಕುಟುಂಬದಲ್ಲಿ ಅಂತ?
ಕುಟುಂಬದಲ್ಲಿ ನಾವು ಒಂದು ಹತ್ತು ಜನ ಇದ್ದೀವಿ. ಆ, ತಂದೆ ತಾಯಿ, ತಮ್ಮ ಇದ್ದಾರೆ, ಮೂವರು ತಂಗಿ, ಆ, ನಮ್ಮ ಮನೆಯವರು, ತಮ್ಮನ ಮನೆಯವರು, ಇವರೆಲ್ಲ ಇದ್ವಿ. ಎಲ್ಲ ಒಟ್ಟು ಕುಟುಂಬದಲ್ಲೇ ಇದ್ವಿ. ಆ, ಒಟ್ಟು ಕುಟುಂಬದಲ್ಲೇ ಇದ್ದು ನಾವು ಕೃಷಿಯನ್ನೇ, ನಮ್ಮ ಕುಟುಂಬದಲ್ಲಿ ಕೃಷಿ ಕೃಷಿನೇ ಮೂಲ ಕಸುಬಾಗಿ ಆರಿಸ್ಕೊಂಡು ಅದರಲ್ಲೇ ಡೊ ಬೆಳೆಗಳನ್ನ, ವಿವಿಧ ಬೆಳೆಗಳನ್ನ ಬೆಳ್ಕೊಂಡು ಆ, ನಾವು ಅದರಲ್ಲೇ ಡೆವಲಪ್ ಆಗ್ತಾ ಇದ್ದೀವಿ.
ಸರ್, ನೀವು ಯಾವ್ದಾರ ಜಾಬ್ಗೆ ಹೋಗ್ಬೋದಿತ್ತು, ನೀವು ಯಾಕೆ ಕೃಷಿನೇ ಆಯ್ಕೆ ಮಾಡ್ಕೊಂಡ್ರಿ ಅಂತೇಳಿ?
ಈ ಕೃಷಿ ನಮ್ಮ ತಂದೆಗೆ ಬೆನ್ನೆಲುಬಾಗಿ ಯಾರೂ ಇರಲಿಲ್ಲ, ನಾನೇ ಹಿರಿ ಮಗ. ಹಂಗಾಗಿ ಕೃಷಿನೇ ನಾವು ಇದರಲ್ಲೇ ಉಳ್ಕೋಣ, ಬೇರೆ ಇನ್ನೊಬ್ಬ ಕಡೆ ಹೋಗಿ ಕೆಲಸಗಳು ಹುಡ್ಕೋದು ಬೇಡ ಅಂತೇಳಿ ಕೃಷಿಯನ್ನೇ ಬೆನ್ನೆಲುಬಾಗಿ ಬಳಸ್ಕೊಂಡು ಅದನ್ನೇ ನೋಡ್ತಾ ಇದ್ದೀವಿ.
ಸರ್, ಈಗ ತೋಟಗಾರಿಕಾ ಕೃಷಿಗೆ ಹೆಚ್ಚಿನ ಆದ್ಯತೆ ಕೊಟ್ಟಿದ್ದೀರಾ ಅಂತೇಳಿ?
ಹೌದು, ತೋಟಗಾರಿಕೆನೂ ಇದೆ, ಕೃಷಿನೂ ಇದೆ. ನಮಗೆ ನಮಗೆ ಬೇಕಾದ್ದನ್ನು ನಾವು ನಮ್ಮೆಲ್ಲ ನಮ್ಮ ಜಮೀನೆಲ್ಲ ಬೆಳ್ಕೊಂಡು ನಾವು ಮಾಡ್ತಾ ಇದ್ದೀವಿ. ಮಾರ್ಕೆಟಿಂಗ್ ಮಾಡ್ತೀವಿ. ಹಣ್ಣು, ಹೂವು, ತರಕಾರಿಗಳು ಪ್ರತಿಯೊಂದು ಎಲ್ಲವನ್ನು ಚೆನ್ನಾಗಿದೆ.
ತೋಟಗಾರಿಕಾ ಬೆಳೆಗಳಲ್ಲಿ ತಾವು ಏನೇನು ಬೆಳಿತೀರಾ ಅಂತೇಳಿ?
ಅಡಿಕೆ ಇದೆ, ಮೆಣಸಿದೆ, ಆ, ಏಲಕ್ಕಿ ಇದೆ, ಆ, ಹೂವು ಇದೆ, ಆ, ಹಣ್ಣು ತರಕಾರಿಯಲ್ಲಿ ಹಣ್ಣುಗಳು ಎಲ್ಲ ಬೆಳೀತಾ ಇದೀವಿ. ಬೀನ್ಸ್ ಇದೆ, ಹೀರೆ ಇದೆ, ಟೊಮೊಟೊ ಮಿಶ್ರ ಬೆಳೆಯಾಗಿ ಬೆಳ್ಕೊಳ್ತಾ ಇದೀವಿ.
ಯಾ ಅಡಿಕೆಯಲ್ಲಿ ಅಂದರೆ ಮಿಶ್ರ ಬೆಳೆ ಬೆಳೀತಿರೋದ್ರಿಂದ ಏನು ಅನ್ಸುತ್ತೆ ಅಂತೇಳಿ, ಬೇರೆ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅಂತೇಳಿ?
ಆ, ಮಿಶ್ರ ಬೆಳೆ ಬೆಳೆದಾಗ ನಮಗೆ ಖರ್ಚು ಕಮ್ಮಿ, ಆದಾಯ ಜಾಸ್ತಿ ಆಗುತ್ತೆ. ಎಲ್ಲದು ಗೊಬ್ಬರನೂ ಸಿಗುತ್ತೆ, ಹಸಿರೆಲೆ ಗೊಬ್ಬರನೂ ಆಗುತ್ತೆ, ಕಳೆಗಳು ಬರೋದಿಲ್ಲ, ಭೂಮಿ ಫಲವತ್ತತೆಯೂ ಹೆಚ್ಚುತ್ತೆ, ಎರೆಹುಳು ಎರೆಹುಳು ತಾನಾಗಿ ಡೆವಲಪ್ ಆಗ್ತವೆ, ಎಲ್ಲದೂ ಭಾಳ ಚೆನ್ನಾಗಿ ಖರ್ಚು ಕಮ್ಮಿಯಾಗಿ ಆದಾಯ ಜಾಸ್ತಿ ಆಗುತ್ತೆ.
ಗೊಬ್ಬರನೂ ಸಿಗುತ್ತೆ ಅಂತ. ನೀವು ಕೃಷಿ ಒಳಗಡೆ ಜಾಸ್ತಿ ಹೊಸ ಹೊಸ ತಂತ್ರಜ್ಞಾನಗಳನ್ನು ಅಳವಡಿಸ್ಕೊಳ್ಳೋಕ್ಕೆ ಯಾರು ಇಂಪ್ರೆಷನ್ ಇದ್ದಾರೆ ಅಂತೇಳಿ?
ಮುಂದುವರೆದ ಈ ಅಧಿಕಾರಿಗಳು ನಮಗೆ ಕೃಷಿ ಇಲಾಖೆ ಆಗಿರಲಿ, ತೋಟಗಾರಿಕೆ ಇಲಾಖೆ ಆಗಿರಲಿ, ಯೂನಿವರ್ಸಿಟಿಯವರಾಗಿರಲಿ, ಎಲ್ಲರೂ ನಮಗೆ ಯಾವುದೇ ಯಾವಾಗಲೇ ಆಗಲಿ ಫೋನ್ ಮಾಡಿದ್ರೆ ಸ್ಪಂದಿಸ್ತಾರೆ. ಮೇಲತ್ತಾಗಿ ನಮ್ಮಲ್ಲೇ ಊರಲ್ಲೇ ಹಿರೀಕರು ಅನುಭವದವ್ರು ಇದ್ದಾರೆ, ಅವರು ಸಹ ನಮಗೆ ಸಲಹೆ ಸಹಕಾರಗಳು ಕೊಡ್ತಾರೆ. ಎಲ್ಲದು ಚೆನ್ನಾಗಿ ಆಗ್ತಾಯಿದೆ.
ಮುಂದೆ ಏನಾದ್ರು ಹೊಸ ಹೊಸ ತಂತ್ರಜ್ಞಾನಗಳನ್ನು ತೋಟಗಾರಿಕಾ ಬೆಳೆಗಳಲ್ಲಿ ಅಳವಡಿಸ್ಕೋಬೇಕು ಅಂತ ಇದ್ದೀರಾ ಅಂತೇಳಿ?
ಹೌದು ಹೌದು, ಅಳವಡಿಸ್ಕೋಬೇಕು ಸರ್. ಮುಂದೆ ಅಳವಡಿಸ್ಕೊಂಡ್ರೆ ನಾವು ಖರ್ಚು ಕಮ್ಮಿ, ಆದಾಯ ಜಾಸ್ತಿ ಮಾಡ್ಕೋಬೋದು. ಅದು ಮಾಡ್ಕೋಬೇಕು ಸರ್, ಎಲ್ಲ ರೈತರು ಮಾಡ್ಕೊಂಡ್ರೆ ಅನುಕೂಲ.
ಅಲ್ಲ, ಹಿಂದಿನ ದಿನಮಾನಗಳಲ್ಲಿ ಯಾವ ರೀತಿ ಇತ್ತು ಅಂತಂದರೆ ಒಬ್ಬ ರೈತ ಮನೆ ಮಂದಿ ಎಲ್ಲ ಅದನ್ನೇ ಮಾಡಬೇಕು, ಒಂಥರ ಸಾಕಷ್ಟು ಸಂಕಷ್ಟಗಳನ್ನು ಅನುಭವಿಸಿದ್ರು. ಇವತ್ತು ರೈತರು ಒಂದು ಉತ್ತಮವಾದ ಸಾಧನೆಯನ್ನು ಮಾಡ್ತಾ ಇದ್ದಾರೆ ಅಂತೇಳಿ, ಹಾಗೆಯೇ ಅಡಿಕೆ ಬೆಲೆನೂ ಸಹ ಉತ್ತಮ ಧಾರಣೆ ದೊರಕ್ತಾ ಇದೆ ಅಂತೇಳಿ. ಸೊ ಅದ್ರ ಬಗ್ಗೆ ಏನು ಹೇಳ್ತೀರಾ ಅಂತೇಳಿ?
ಅಡಿಕೆದು ಉತ್ತಮವಾದ ಬೆಳೆ ಇದೆ, ಆದರೆ ಖರ್ಚು ಜಾಸ್ತಿ ಬರ್ತಾ ಇದೆ, ರೋಗ ರುಜಿನಗಳು ಜಾಸ್ತಿ ಬರ್ತಾ ಇದೆ. ಒಂದು ನೀರಿಂದೇ ಆಗಿರಲಿ, ಮಣ್ಣಿನ ಹವಾಗುಣಗಳು ಆಗಿರಲಿ ಸರಿ ಇರಲ್ಲ. ಅದನ್ನು ನಾವು ಹಸಿರೆಲೆ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ, ಎರೆಹುಳು ಗೊಬ್ಬರ ಬಳಸಿ ಮಣ್ಣಿನ ಹವಾಗುಣಗಳನ್ನ ಸರಿಪಡಿಸ್ಕೋಬೇಕು, ರೋಗ ರುಜಿನ ಬರಲ್ದಂಗೆ ನೋಡ್ಕೊಳ್ಬೇಕು. ಮೊದಲ ಥರ ಖರ್ಚು, ನೀರಿನ ನಿರ್ವಹಣೆನೂ ಸಹ ಅಷ್ಟೇ ಸಮರ್ಪಕವಾಗಿ ನೋಡ್ಕೋಬೇಕಾಗುತ್ತೆ. ಹಾಯಿ ನೀರಿಗಿಂತ ಹನಿ ನೀರಾವರಿ, ಮಿತ ನೀರು ಬಳಸ್ಕೊಂಡು ಭೂಮಿ ಫಲವತ್ತತೆ ಹೆಚ್ಚಿಸ್ಕೊಂಡು ಹೆಚ್ಚಿನ ಆದಾಯ ಗಳಿಸ್ಕೊ ಗಳಿಸ್ಕೊಳೋದು ಉತ್ತಮ ಅಂತ.
ಕೃಷಿ ಇಲಾಖೆ ಈ ಆತ್ಮ ಯೋಜನೆ ಒಳಗಡೆ ರೈತರನ್ನ ಪ್ರೋತ್ಸಾಹ ಮಾಡುವಂಥ ಶ್ರೇಷ್ಠ ಕೃಷಿಕ ಪ್ರಶಸ್ತಿಯನ್ನು ನೀಡ್ತಾ ಬಂದಿದೆ. ಈ ಸಾರಿ ನಿಮಗೂ ಸಹ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಲಭಿಸಿದೆ. ಚನ್ನಗಿರಿ ತಾಲೂಕಿನ ಎಲ್ಲ ರೈತರಿಗೂ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅಂತ ಹೇಳಿ?
ಈ ಕೃಷಿಯಲ್ಲೇ ತೊಡಗಿದಂಥ ರೈತರಿಗೆ ನನ್ನದೊಂದು ಏನು ಅಂತ ಹೇಳಿದರೆ, ಇದು ನಾವು ಇನ್ನೊಂದು ಕಡೆ ಹೋಗಿ ಕೆಲಸ ಮಾಡೋದ್ಕಿಂತ ನಮ್ಮ ಇರೋ ಜಮೀನಲ್ಲೇ ನಾವು ಹೊಸ ಹೊಸ ಆವಿಷ್ಕಾರಗಳನ್ನ ಮಾ ರೂಢಿಸ್ಕೊಂಡು ಅದರಲ್ಲೇ ಬೆಳೆದು ಇದರಲ್ಲೇ ನಾವು ಡೆವಲಪ್ ಆಗಬೇಕು, ಹಣ ಸಂಪಾದನೆ ಮಾಡಬೇಕು ಅನ್ನೋದು.
ನೀವು ನಿಮ್ಮ ತೋಟದಲ್ಲಿ ಅಥವಾ ನಿಮ್ಮ ಜಮೀನಿನಲ್ಲಿ ಸಂಪೂರ್ಣ ಸಾವಯವ ಕೃಷಿ ಮಾಡಿದ್ರೆ ಅಥವಾ ಹೆಂಗೆ ಅಂತ ಹೇಳಿ?
ಸಾವಯವ ಸಾವಯವಕ್ಕೆ ಹೆಚ್ಚಾಗಿ ಆದ್ಯತೆ ಕೊಟ್ಟಿದ್ದೀವಿ. ಸಾವಯವನೇ ಇಂಪಾರ್ಟೆಂಟು. ಕೊಟ್ಟಿಗೆ ಗೊಬ್ಬರ ಆಗಿರಲಿ, ಮಾ ಎರೆಹುಳು ಗೊಬ್ಬರ ಆಗಿರಲಿ, ಹಸಿರೆಲೆ ಗೊಬ್ಬರ ಆಗಿರಲಿ, ಗಂಜಲ ಮಾಡೋದೇ ಆಗಿರಲಿ, ಅದನ್ನೆಲ್ಲನೂ ಮಾಡ್ತಾ ಇದ್ದೀವಿ. ಪೋಷಕಾಂಶಗಳೆಲ್ಲವನ್ನು ಅದಕ್ಕೆ ಸಸ್ಯಕ್ಕೆ ಏನೇನು ಬೇಕಾಗುತ್ತೆ.
ದನ ದನಕರುಗಳನ್ನ ಏನಾದ್ರು ಸಾಕಿದ್ದೀರಾ?
ಹಾಂ ಹೌದು, ದನ ಕರನ್ನು ಸಾಕೊಂಡು ಅದರಿಂದ ಬಂದಂಥ ಸಗಣಿ ಗೊಬ್ಬರದಲ್ಲಿ ಗಂಜಲ ಮಾಡ್ಕೊಂಡು ಮಾಡಿ ಎಲ್ಲ ಹಾಕ್ಕೊಳ್ತಾ ಅದನ್ನು ಬಳಸ್ತಾ ಇದ್ದೀವಿ.
ಒಟ್ಟು ಕುಟುಂಬದಿಂದ ನಿಮ್ಮ ಕೃಷಿಕ ಜೀವನ ಚೆನ್ನಾಗಿದೆ ಅಂತ ಹೇಳ್ತೀರಾ?
ಹೌದು, ಒಟ್ಟು ಕುಟುಂಬದಿಂದ ತುಂಬ ಚೆನ್ನಾಗಿದೆ. ಒಟ್ಟು ಕುಟುಂಬದಿಂದ ಆದಾಯನೂ ಚೆನ್ನಾಗಿ, ಸಹಬಾಳ್ವೆನೂ ಚೆನ್ನಾಗಿರುತ್ತೆ ಅಷ್ಟ್ರಿಂದನೂ.
Okay sir, thank you. Lohith ಅವರೇ, ನೀವು ಒಂದು ಉತ್ತಮ ಕೃಷಿಕರಾಗಿದ್ದು ಒಂದು ರಾಜ್ಯ ಮಟ್ಟದ ಹಾಗೆಯೇ ಜಿಲ್ಲಾ ಮಟ್ಟದ ಹಾಗೆ ತಾಲೂಕು ಮಟ್ಟದ ಎಲ್ಲ ಕೃಷಿಕ ಪ್ರಶಸ್ತಿಗಳನ್ನು ಸ್ವೀಕರಿಸಿದ್ದೀರಾ. ಅದೇ ರೀತಿ ಆತ್ಮ ಯೋಜನೆಯ ಶ್ರೇಷ್ಠ ಕೃಷಿಕ ಪ್ರಶಸ್ತಿಯಲ್ಲಿ ಈ ಬಾರಿ ಸಹ ನಿಮ್ಮ ಗಾಣದಕಟ್ಟೆ ಗ್ರಾಮಕ್ಕೆ, ನಿಜಕ್ಕೂ ಗಾಣದಕಟ್ಟೆ ಗ್ರಾಮ ಒಂದು ರೈತ ವರ್ಗಾಪಿ ಜನ ಇರೋಂಥ ಗ್ರಾಮನೇ ಅಂತ ಭಾವಿಸಿದ್ದೀವಿ. ಅದೇ ರೀತಿ ನಿಮ್ಮ ಸ್ನೇಹಿತರಾದ ರಮೇಶ್ ಅವರಿಗೆ ಸಹ ಈ ಸರಿ ಆತ್ಮ ಯೋಜನೆಯ ಶ್ರೇಷ್ಠ ಕೃಷಿಕ ಪ್ರಶಸ್ತಿ ದೊರೆತಿದೆ. ಅದ್ರ ಬಗ್ಗೆ ತಾವೇನು ಹೇಳ್ತೀರಾ ಅಂತೇಳಿ?
ಮೊದಲನೇದಾಗಿ ನಮ್ಮ ಆತ್ಮೀಯರಾದಂಥ ಮತ್ತು ಸಹೋದರ ರೂಪಿಯಾದಂಥ ರಮೇಶ್ ಅಣ್ಣನವರಿಗೆ ಈ ಒಂದು ಕೃಷಿ ಪ್ರಶಸ್ತಿ ಪಡೆದಿರೋದಕ್ಕೆ ನಾನು ಧನ್ಯವಾದಗಳನ್ನು ಹೇಳ್ತೀನಿ ಮತ್ತು ಶುಭಾಶಯಗಳನ್ನು ಕೂಡ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಕೃಷಿ ಅಂದರೆ ಇವತ್ತಿನ ಕಾಲದಲ್ಲಿ ಲಾಭದಾಯಕ ಅಲ್ಲ ಅಂತಕ್ಕಂಥ ಮಾತುಗಳು ಭಾಳಷ್ಟು ಜನಗಳಲ್ಲಿದೆ. ಇದು ಇವತ್ತಿನ ದಿನಮಾನಗಳಲ್ಲಿ ಕೃಷಿ ಅನ್ನೋದು ಲಾಭದಾಯಕವಾಗಿ ಖಂಡಿತ ಇದೆ. ಅದ್ರ ತಕ್ಕಂಗೆ ನಾವು ಪರ್ಯಾಯ ಬೆಳೆಗಳನ್ನು ನಾವು ಕಾಲ ಅಪ್ಡೇಟ್ ಆದಂಗೆ ಅಪ್ಡೇಟ್ ಆಗ್ತಾ ಹೋಗ್ಬೇಕು. ಯಾಕಂದರೆ ಅನುಭವ ಮತ್ತು ಕೃಷಿ ಈ ಎರಡು ಸೇರಿದಾಗ ಮಾತ್ರ ಒಂದು ವ್ಯವಸ್ಥಿತವಾದಂಥ ಕೃಷಿಯನ್ನು ಮಾಡ್ಬೋದು. ಸೊ ನಾವು ಯಾವುದೋ ಒಂದು ಅನುಭವ ಇದೆ, ನಾವು ಒಂದೇ ಅಡಿಕೆ ಬೆಳೆ ಬೆಳಿತೀನಿ ಹಾಗೆ ಅಂತ ಹೋದರೆ ನಾವು ಅಡಿಕೆ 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 ಬೆಳೆಗಳಲ್ಲಿ ಸಾಕಷ್ಟು ರೋಗಗಳು ನೋಡ್ತಾ ಇದ್ದೀವಿ. ಮೈಟ್ಸ್ ಬರ್ತಾ ಇದೆ, ಸುಳಿ ತಿಗಣೆ ಬರ್ತಾ ಇದೆ, ಕ ಕೊಳೆ ರೋಗ ಬರ್ತಾ ಇದೆ, ಕಾಯಿ ಕೊಳೆ ರೋಗ ಬರ್ತಾ ಇದೆ, ಮಣ್ಣಿನ ಫಲವತ್ತತೆ ಹಾಳಾಗ್ತಿದೆ. ಇವನ್ನೆಲ್ಲ ಗಮನ ಇಟ್ಕೊಂಡು ಮುಂದಿನ ಒಂದು ಭವಿಷ್ಯ ಅಡಿಕೆ ಮೇಲೆ ನಿಂತಾಗ ನಾವು ಅಡಿಕೆಯಲ್ಲಿ ನಾವು ಫೇಲ್ಯೂರ್ ಕಾಣೋ ಸಾಧ್ಯತೆ ಇದೆ. ಅದಕ್ಕಾಗಿ ನಾವು ಅಂತ ಅಂತರ ಬೆಳೆಗಳನ್ನ ನಾವು ಅಡಿಕೆ ಬೆಳೆಗಳಲ್ಲಿ ಜಾಸ್ತಿ ಹೋಗ್ಬೇಕಾದ ಸಂದರ್ಭ ಇದೆ. ಆ ಒಂದು ಕಾರ್ಯವನ್ನು ನಮ್ಮ ರಮೇಶಣ್ಣವರು ಮಾಡ್ತಿದ್ದಾರೆ. ಸೊ ರಮೇಶಣ್ಣವರು ತೋಟದ ತೋಟದಲ್ಲಿ ಸಾಕಷ್ಟು ಅನುಭವ ಇದ್ರೂ ಕೂಡ ಈ ಒಂದು ವಿಜ್ಞಾನವನ್ನು ಅಳವಡಿಸ್ಕೊಂಡಿದ್ದಾರೆ. ಸೊ ಅವ್ರು ಏನು ಮಾಡ್ತಾರೆ ಅಂತಾರೆ, ಎಲ್ಲ ಕೃಷಿ ಇಲಾಖೆ ಆಗಲಿ, ತೋಟಗಾರಿಕೆ ಇಲಾಖೆ ಆಗಲಿ, ಯಾವುದೇ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ರೆ ಆ ಆ ಒಂದು ಕಾರ್ಯಕ್ರಮಕ್ಕೆ ಹೋಗ್ಬಿಟ್ಟು ಅಲ್ಲಿಂದ ತರಬೇತಿ ಪಡ್ಕೊಂಡು ಹೊಸ ಹೊಸ ವಿಧಾನಗಳನ್ನು ಅಳ ಅಳವಡಿಸ್ಕೊತಿದ್ದಾರೆ. ನಾನು ನೋಡ್ದಂಗೆ ಅವ್ರ ತೋಟದಲ್ಲಿ ಎರೆಹುಳ ಗೊಬ್ಬರ ಮಾಡ್ತಿದ್ದಾರೆ, ಅಡಿಕೆ ಸಿಪ್ಪೆಯಿಂದ ಗೊಬ್ಬರ ಮಾಡ್ತಿದ್ದಾರೆ. ಆನಂತರದಲ್ಲಿ ಅಡಿಕೆಗೆ ನಾವು ಸೀಮಿತವಾಗಿ ಇರೋದು ಬೇಡ ಅಂತ ಹೇಳ್ಬಿಟ್ಟು ಒಂದು ಪಾಲಿ ಹೌಸನ್ನು ನಿರ್ಮಾಣ ಮಾಡಿಕೊಂಡು ಆ ಪಾಲಿ ಹೌಸಲ್ಲಿ ಸುಮಾರು ಹತ್ತು ಥರ ಬೆಳೆಗಳನ್ನು ಬೆಳೆದಿದ್ದಾರೆ. ಸೊ ಹೀರೆಕಾಯಿ, ಬೆಂಡೆ, ಜವಳಿ, ಟೊಮೊಟೊ, ಆನಂತರದಲ್ಲಿ ಚೆಂಡು ಹೂವು ಮತ್ತು ವಿವಿಧ ರೀತಿಯಾದಂಥ ಹೂವುಗಳನ್ನು ಬೆಳೆದಿದ್ದಾರೆ. ತುಂಬ ಖುಷಿ ಆಗುತ್ತೆ. ಯಾರಾದರೂ ರೈತರು ಮತ್ತು ರೈತ ರೈತಪರ ಮಕ್ಕಳುಗಳು ಆಸಕ್ತಿ ಇರ್ತಕ್ಕಂಥವ್ರು ಇವ್ರ ತೋಟಗಳಿಗೆ ಭೇಟಿ ಮಾಡಿದಾಗ ಒಂದು ಆದರ್ಶವಾದಂಥ ಮಾದರಿ ಕೃಷಿ ಬೆಳೆಗಳನ್ನು ನೋಡ್ತೀವಿ. ಅದೇ ರೀತಿಯಾಗಿ ತೋಟಕ್ಕೆ ವಿಚಾರದಾಗ ಬಂದಾಗ ತೋಟದಲ್ಲಿ ಏಲಕ್ಕಿ ಹಾಕಿದ್ದಾರೆ, ಈ ಹೊಸದಾಗಿ ಕಾಫಿಯನ್ನು ಮಾಡ್ತಿದ್ದಾರೆ. ಆನಂತರದಲ್ಲಿ ಒಂದು ಕಾಳು ಮೆಣಸಿಗೆ ಆದ್ಯತೆಯನ್ನು ಕೊಡ್ತಿದ್ದಾರೆ. ಆ ಈ ಎಲ್ಲ ಒಂದು ಬೆಳೆಗಳಿಗೆ ಸಾವಯವ ಗೊಬ್ಬರಗಳನ್ನು ಹೆಚ್ಚಾಗಿ ಬಳಸ್ತಾ ಇದ್ದಾರೆ. ಸೊ ಈ ರೀತಿಯಾಗಿ ಮಾಡ್ಕೊಂಡಾಗ ನಾವು ಒಂದೇ ಬೆಳೆಯಲ್ಲಿ ನಾವು ನೆಚ್ಕೊಂಡಿರೋದ್ರಿಂದ ಹಲವಾರು ಬೆಳೆಗಳಿಂದ ನಮಗೆ ಇನ್ಕಮ್ ಬರುತ್ತೆ. ಆಗ ಆವಾಗ ನಾವು ಏನು ಮಾಡ್ತೀವಿ ಅಂದ್ರೆ ಆರ್ಥಿಕವಾಗಿ ಸದೃಢ ಆಗೋಕ್ಕೆ ಕಾರಣ ಆಗ್ತೀವಿ. ಸೊ ಇದೇ ರೀತಿಯಾಗಿ ನಮ್ಮ ಚನ್ನಗಿರಿ ತಾಲೂಕಲ್ಲಿ ಪ್ರತಿಯೊಬ್ಬ ರೈತರು ಕೂಡ ತಾವು ಕೂಡ ಮಾದರಿಯಾಗಿ ರೈತರಾಗಿ ಹೊರಹೊಮ್ಮಬೇಕು. ಮಾದರಿ ರೈತರಾಗೋ ಆಗೋದಕ್ಕಿಂತನೂ ಇನ್ನೊಂದೇನು ಆರ್ಥಿಕವಾಗಿ ಸದೃಢರಾಗಬೇಕು. ಸೊ ಈ ಈಗಿರ್ತಕ್ಕಂಥ ಅಡಿಕೆ ಬೆಳೆಯಲ್ಲಿ ಬರ್ತಕ್ಕಂಥ ಆರ್ಥಿಕ ಆರ್ಥಿಕತೆ ಇನ್ನು ಮುಂದೆ ಹಾಗೆ ಉಳಿಬೇಕು ಅಂತಂದ್ರೆ ನಾವು ಪರ್ಯಾಯ ಬೆಳೆಗಳಿಗೆ ಅಂದರೆ ಅಂತರ ಬೆಳೆಗಳಿಗೆ ಹೋಗಲೇಬೇಕು. ಆ ಇನ್ನೊಂದೇನು ವಿಷಯ ಅಂತ ಹೇಳಿದ್ರೆ, ಈ ಅಡಿಕೆ ಸಿಪ್ಪೆಯನ್ನು ನಾವು ರೋಡ್ ಸೈಡ್ ಬೆಂಕಿ ಹಾಕಿ ಸುಡ್ತಾ ಇದ್ದೀವಿ. ಸೊ ಅಡಿಕೆ ಸಿಪ್ಪೆಯಲ್ಲಿ ಇರ್ತಕ್ಕಂತಹ ಒಂದು ಗೊಬ್ಬರದ ಅಂಶಗಳು ತುಂಬ ಚೆನ್ನಾಗಿದೆ. ಸೊ ವಿಜ್ಞಾನಿಗಳು ಸಾಕಷ್ಟು ಪ್ರಯತ್ನ ಮಾಡ್ತಿದ್ದಾರೆ ಅದನ್ನು ರೈತರುಗಳಿಗೆ ಮನದಟ್ಟು ಮಾಡೋದಕ್ಕೆ. ಕೃಷಿ ಇಲಾಖೆಯಿಂದ, ತೋಟಗಾರಿಕೆ ಇಲಾಖೆಯಿಂದ ಸಾಕಷ್ಟು ಕಾರ್ಯಕ್ರಮಗಳನ್ನ ಅಡಿಕೆ ಸಿಪ್ಪೆ ಕಾಂಪೋಸ್ಟ್ ಮಾಡೋದಕ್ಕೆ ಆಯೋಜನೆ ಮಾಡ್ತಿದ್ದಾರೆ. ಸೊ ಅಂಥ ಒಂದು ಕಾರ್ಯಕ್ರಮಗಳನ್ನ ಯೂಸ್ ಮಾಡಿಕೊಂಡು ಅಡಿಕೆ ಸಿಪ್ಪೆಯನ್ನು ಹೇಗೆ ನಾವು ಕಳಿಸ್ಬೇಕು, ಅದನ್ನು ಕೊಳಿಸ್ಬೇಕು ಅಂತಕ್ಕಂಥ ವಿಚಾರವನ್ನು ಗಮನ ಇಟ್ಕೊಂಡು ಕಾಂಪೋಸ್ಟ್ ಮಾಡ್ಕೊಂಡು ಅಡಿಕೆ ಸಿಪ್ಪೆ ಗೊಬ್ಬರವನ್ನು ನಾವು ತೋಟಗಳಿಗೆ ಹಾಕೋದ್ರಿಂದ ಒಳ್ಳೆ ಇಳುವರಿ ಬರ್ತಾ ಇದೆ. ಸೊ ಅಂಥ ಒಂದು ಪ್ರಯತ್ನಗಳು ಮಾಡ್ತಿದ್ದಾರೆ. ಸೊ ಇಂತಹ ಒಂದು ಪ್ರಯತ್ನಗಳು ಮಾಡ್ತಕ್ಕಂಥ ರೈತರುಗಳಿಗೆ ಈ ಒಂದು ಪ್ರಶಸ್ತಿಗಳು ಸಿಕ್ಕಿರೋದು ನಮಗೆ ನಮಗೆ ತುಂಬ ಖುಷಿ ಆಗ್ತಿದೆ. ಅದರಲ್ಲೂ ನಮ್ಮ ಸ್ನೇಹಿತರು, ನಮ್ಮ ಊರಿನವರು, ನಮ್ಮ ಗ್ರಾಮದವರು ಅಂತ ಹೇಳೋದಕ್ಕೆ ಇನ್ನೂ ಹೆಮ್ಮೆ ಆಗ್ತಿದೆ. ಇದೇ ಇದೇ ರೀತಿಯಾಗಿ ಹಲವಾರು ರೈತರುಗಳು ಹೊರಹೊಮ್ಮಲಿ ಅಂತಕ್ಕಂಥ ಆಸೆ ನಮ್ಮದು.
ಸರ್, ಈಗ ರೈತರು ನಿಮ್ಮನ್ನ ಏನಾರು ಭೇಟಿ ಮಾಡಬೇಕು ಅಂದರೆ ನಿಮ್ಮ ನಂಬರ್ನ ಒಂಚೂರು ಹೇಳಿ ಅಂತ.
Nine four eight one four nine four two four nine.
Ramesh ಅಂತೇಳಿ, ಗಾಣದಕಟ್ಟೆ.
Ramesh ಅಂತೇಳಿ, ಗಾಣಕಟ್ಟೆ.
Okay, thank you.